Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath ಪೇಜಿಗೆ ಫಾಲೋವರ್ ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಬರೀ ಈ Garddi Gammath ವಾಹಿನಿ ಒಳಗ ಒಬ್ಬ ಅಧಿಕಾರಿ ಆಗ್ಲಿ, ರಾಜಕಾರಣಿನಾಗ್ಲಿ, ಚಲೋ ಇದ್ದವ್ರಿಗೆ ಚಲೋನು ಅಂತಿರ್ತೇವೆ, ಕೆಟ್ಟಿದ್ದವ್ರಿಗೆ ಕೆಟ್ಟ ಅಂತ ಹೇಳ್ತಿರ್ತೇವೆ ನಾವು. ಆದ್ರೆ ಕೆಲವು ಮಂದಿಗೆ ಕಾಮನಿ ಆಗಿರ್ತೈತಿ, ಅವ್ರ ಬೇರೆ ಬೇರೆ ತಿಳ್ಕೊತಿರ್ತಾರ. ನಮ್ಮ ವಾಹಿನಿ ನೋಡೋರ್ಗೆ ಗೊತ್ತೈತಿ, ಎಲ್ಲಾ ಫೀಲ್ಡ್ನಾಗ ಈ ಫೀಲ್ಡ್ನಾಗ ಇಲ್ಲ ಅನ್ನಂಗಿಲ್ಲ. ಯಾರೇ ಚಲೋ ಮಾಡ್ಲಿ, ಸಾಧನೆ ಮಾಡ್ಲಿ, ಅಥವಾ ಸಮಾಜ ಸ್ವಾಸ್ಥ್ಯ ಮಾಡ್ಲಿ, ಏನೇ ಮಾಡಿದ್ರು ಅದನ್ನ ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕದೊಳಗೆ ಬೆಳಕಿಗೆ ತರ್ತಿರ್ತೇವ್ ನಾವು. ಇವತ್ತ ಬಹಳಷ್ಟು ಜನ ಅಧಿಕಾರಿ ವರ್ಗದ ಬಗ್ಗೆ ಏನ ಗೌಡ್ರ ಒಟ್ಟಾರೆ ಅಧಿಕಾರಿಗಳನ್ನ ಬಹಳಷ್ಟ ಅವ್ರ ಮಾಡಿದ ಅವ್ರ ಏನೇ ಮಾಡಿದ್ರು ಅದನ್ನ ಬಹಳ ಅವರ ಭ್ರಷ್ಟರು, ಅವರ ಸಮಾಜ ವಿರೋಧಿಗಳು, ಅವ್ರು ಬರೀ ರಾಜಕಾರಣಿಗಳು ಮಾತು ಕೇಳ್ತಾರ ಅಂತ ಬಹಳಷ್ಟು ಉದಾಹರಣೆಗಳು ಅನೇಕ ಅಧಿಕಾರಿಗಳ ಮನಸ್ಸಿನಾಗ ಇರ್ತೈತೆ. ಆದ್ರೆ ಒಳ್ಳೆ ಅಧಿಕಾರಿಗಳು ಒಳ್ಳೆ ಅಂತಿರ್ತಾವ, ಕೆಟ್ಟಿದ್ದವ್ರು ಕೆಟ್ಟ ಅಂತೇವ್. ಇವತ್ತ ನಮ್ಮ ಜಿಲ್ಲೆಯೊಳ ನಮ್ಮ ಜಿಲ್ಲೆಯವರಾದಂತ ನವೀನ್ ಸಿಂತ್ರಿ ಅವರ ಜಂಟಿ ನಿರ್ದೇಶಕರಾಗಿ ಸಮಾಜ ಕಲ್ಯಾಣ ಇಲಾಖೆ ಬೆಳಗಾವಿಗೆ ಜೆ ಡಿ ಆಗಿ ಐದ ತಿಂಗಳ ಪಾಪ ಈ ನವೀನ್ ಸಿಂತ್ರಿ ಅವರ ಐದು ತಿಂಗಳದೊಳಗ ಇವತ್ತ ಒಂದ ಕಮಿಷನರ್ ಆಫೀಸ್ಗೆ, ಸಮಾಜ ಕಲ್ಯಾಣ ಕಮಿಷನರ್ ಆಫೀಸ್ಗೆ ಐದೇ ತಿಂಗಳದಾಗ ಬ್ಯಾಸೊತ್ತ ಅವ್ರು ಟ್ರಾನ್ಸ್ಫರ್ ಆಗ್ತೈತೋ ನಾನಾ ಹೋಗ್ತೇನೆ ಅಂದ್ರು ನನಗಂತೂ ಗೊತ್ತಿಲ್ಲ. ಯಾಕಂದ್ರ ಈ ರಾಜಕಾರಣಿಗಳು ಹಿಂಬಾಲಕರ ಒಂದು ವ್ಯವಸ್ಥೆ ಅಥವಾ ರಾಜಕಾರಣಿಗಳು ಮಾತು ಕೇಳೋದಕ್ಕ ಇಲ್ಲೊಂದ ಸಮಾಜ ಕಲ್ಯಾಣ ಇಲಾಖೆ ಒಳಗ ಒಂದು ದೊಡ್ಡ ಲಾಬಿ ಐತೆ. ಆ ಲಾಬಿ ಅವ್ರು ಹೇಳ್ದಂಗೆ ಕೇಳಲಿಲ್ಲ ಅಂದ್ರೆ ಎಂತ ಅಧಿಕಾರಿ ನಿದ್ರನು ಅವ್ರು ಎಬ್ಬಿಸಿ ಬಿಡ್ತಾರ. ಆ ರಾಜಕಾರಣಿಗಳು ತಲೆಯಾಗ ಏನ್ ಹೇಳ್ತಾರೋ, ಎಂತ ಹೇಳ್ತಾರೋ, ಅವ್ರನ್ನ ಯಾವ ರೀತಿ ಒಂದ್ ಐದ್ ತಿಂಗಳದಾಗ ಈ ನವೀನ್ ಸಿಂತ್ರಿ ಅವ್ರನ್ನ ಎಬ್ಬಿಸ್ತಾರಂದ್ರೆ ನಮ್ಮ ಜಿಲ್ಲೆಯ ಒಂದು ವ್ಯವಸ್ಥೆ ಜಾಯಿಂಟ್ ಡೈರೆಕ್ಟರ್ ವ್ಯವಸ್ಥೆ ಅನ್ನೋದಕ್ಕ ನನಗೇನು ಮಾತಾಡಕ್ ಬರ್ದಂಗ ಆಗೈತೆ. ನವೀನ್ ಸಿಂತ್ರಿ ಅವ್ರ ಬಗ್ಗೆ ಕೇಳಿದ್ರೆ ಎಲ್ಲೇ ಅವ್ರು ಸರ್ವಿಸ್ ಮಾಡಿದ್ರು ಪ್ರಾಮಾಣಿಕವಾಗಿ, ದಕ್ಷ ಮತ್ತು ಸಾರ್ವಜನಿಕರಿಗೆ ಅನುಕೂಲ ಸಲುವಾಗಿ ಆ ಒಂದು ಶಾಲೆಯ ಒಂದು ಹಾಸ್ಟೆಲ್ನಾಗ ಇರುವಂತ ವಿದ್ಯಾರ್ಥಿಗಳು ತಮ್ಮ ಮಕ್ಕಳು ಅಣ್ತಮ್ರು ಅನ್ನುವಂತ ಒಂದು ವ್ಯವಸ್ಥೆ ಒಳಗ ಅವ್ರು ನೌಕರಿ ಮಾಡಿದವ್ರು ಎಲ್ಲೇ ಮಾಡಿದ್ರು. ಆದ್ರ ಅವ್ರನ್ನ ಐದ ತಿಂಗಳದೊಳಗೆ ಇಲ್ಲಿಂದ ಎಬ್ಬಿಸ್ತಾರಂದ್ರ ಈ ನಮ್ಮ ವ್ಯವಸ್ಥೆ ಬಗ್ಗೆ ನಿಮಗ್ ಬಿಟ್ಟಿದೆ ನನ್ನ ವಿಚಾರ ಮಾಡಕ್. ಆದ್ರೂ ಒಂದ ಸಂತೋಷದ ಸುದ್ದಿ, ರಾಮನಗೌಡ ಕನೋಳಿ ಅಂತೇಳಿ ಅವ್ರ ಜಾಗಕ್ಕ ಈ ಪ್ರಧಾನ ವ್ಯವಸ್ಥಾಪಕರು ಎಂ ಡಿ ಆದಿಜಾಂಬವ ನಿಗಮ್ ಬೆಂಗಳೂರಿಂದ ರಾಮನಗೌಡ ಕನೋಳಿ ಅವ್ರನ್ನ ತಂದಾರ. ಯಾಕಂದ್ರ ರಾಮನಗೌಡ ಕನೋಳಿ ಅವರ ಈ ಜಿಲ್ಲಾಧಿಕಾರಿ ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ಒಳಗ ಎರಡ್ ಸಾವಿರದ ಹದಿನೇಳು, ಹದಿನೆಂಟು, ಹತ್ತೊಂಬತ್ ಮೂರು ವರ್ಷ ಇಲ್ಲಿ ಕೆಲಸ ಮಾಡಿದಾಗ ಅವರು ಕೂಡ ಬಹಳ ಪ್ರಾಮಾಣಿಕವಾಗಿ ಕೆಲಸ ಮಾಡಿದವರು. ಅಲ್ಲಿ ಹಾಸ್ಟೆಲ್ನಾಗ ಇರೋರ ಮಕ್ಕಳ ತಮ್ಮವರ ಯಾವ ರಾಜಕೀಯ ನಾಯಕರ ಅಥವಾ ಅಲ್ಲಿ ಒಂದು ವ್ಯವಸ್ಥೆ ವಿರುದ್ಧ ಸೆಡ್ಡು ಹೊಡೆದ ಆ ಇಲಾಖೆ ನೌಕರಿ ಮಾಡುವಂತ ಅಲ್ಲಿಯ ಸಿಬ್ಬಂದಿ ವರ್ಗ ಏದಿಂದ ಡಿ ಮಠ ಅವ್ರು ನನ್ನ ಅಂತಮ್ರನ್ ತಿಳ್ಕೊಂಡ ಆ ಕೆಲಸ ಮಾಡಿದವರು. ಅವ್ರು ಈಗ ಆ ಜಾಗಕ್ಕ ಜಡಿ ಹುದ್ದೆ ಈ ಸಮಾಜ ಕಲ್ಯಾಣ ಇಲಾಖೆಗೆ ಬಂದ. ರಾಮನಗೌಡ ಕನ್ನೋಳಿ ಅವರ ಈ ಬೀಳ್ಕೊಡುಗೆ ಆಗುತ್ನಾಗ ಆದಿಜಾಂಬವ ಎಂ ಡಿ ಆದಿಜಾಂಬವ ನಿಗಮಕ್ಕೆ ಹೋಗುತ್ನಾಗ ಸ್ವತಃ ಅವ್ರನ್ನ ಬಿಡ್ಕೊಳ್ಳುತ್ನಾಗ ಇಡೀ ಅಲ್ಲಿ ಆ ಸಿಬ್ಬಂದಿ ವರ್ಗ, ಹಾಸ್ಟೆಲ್ ವಿದ್ಯಾರ್ಥಿಗಳು ಕಣ್ಣೀರ್ ಹಾಕಿದ್ನ ಇವತ್ತು ಅಲ್ಲಿ ನೆನಪಿಸ್ಕೋತಾರ. ಆದ್ರ ಈ ನವೀನ್ ಸಿಂತ್ರಿ ಅವರ ಇಲ್ಲಿ ಇನ್ನೂ ಇರ್ಬೇಕಾಗಿತ್ತು. ಅವ್ರಿಗೆ ಯಾಕೆ ಅವರ ಐದು ತಿಂಗಳದ ಹೋದ್ರ ಅನ್ನೋದ ನಮ್ಮ ಜಿಲ್ಲೆಯ ಒಂದ ವ್ಯವಸ್ಥೆ ನೀವು ವಿಚಾರ ಮಾಡ್ರಿ. ಆದ್ರೆ ಇಬ್ರು ಒಳ್ಳೆಯ ಅಧಿಕಾರಿಗಳು. ಈ ರಾಮನಗೌಡ ಕನ್ನೊಳ್ಳಿ ಅವರ ಈ ಒಂದ ವ್ಯವಸ್ಥೆ ವಿರುದ್ಧ ಅಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು, ಯಾವುದೇ ಒತ್ತಡಕ್ಕೆ ಮಣಿಬಾರ್ದು, ಪ್ರಾಮಾಣಿಕವಾಗಿ ಅಲ್ಲಿ ಅಲ್ಲಿ ಸಿಬ್ಬಂದಿ ಜೊತೆ ಆಗ್ಲಿ, ಅಲ್ಲಿ ಹಾಸ್ಟೆಲ್ ವಿದ್ಯಾರ್ಥಿಗಳ ಜೊತೆ ಆಗ್ಲಿ, ಆ ಒಂದ್ ಏನು ವ್ಯವಸ್ಥೆ ಇದೆಯಲ್ಲ, ಆ ವ್ಯವಸ್ಥೆಯನ್ನು ಮೀರಿ ಆ ಒಂದು ಡಿ ಸಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಒಳಗೆ ಹೆಂಗ್ ಕೆಲಸ ಮಾಡಿರ ಹಂಗ ಮಾಡ್ಬೇಕಂತೇಳಿ Garddi Gammath ಆಗ್ರಹ ಮಾಡ್ತೈತಿ. ಆದ್ರ ಈ ಒಂದು ಜಿಲ್ಲೆಯ ರಾಜಕೀಯ ವ್ಯವಸ್ಥೆ ಬಗ್ಗೆ ಇಂಥ ಅಧಿಕಾರಿಗಳನ್ನ ನಾವು ತರೋದ್ ಬಿಟ್ಟ ಅವ್ರನ್ನ ಎಬ್ಸುತ್ತಾರಲ್ಲ, ಇಂಥದಕ್ಕ Garddi Gammath ಖಂಡನೀಯ ಮಾಡ್ತೈತಿ. ನವೀನ್ ಸಿಂತ್ರಿ ಅವ್ರಿಗೆ ಒಳ್ಳೇದಾಗ್ಲಿ, ರಾಮನಗೌಡ್ರಿಗೂ ಒಳ್ಳೇದಾಗಿ ಒಳ್ಳೆಯ ಪರವಾಗಿ ಒಳ್ಳೆಯ ಜನಪರವಾಗಿ ಕೆಲಸ ಮಾಡ್ಲಂತ Garddi Gammath ಅವ್ರಿಗೆ ಹಾರೈಸ್ತಿದೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.